ವರ್ಷದಂತೆ ಈ ವರ್ಷ ಕೂಡ ವಿಠಲ್ ಬೀರ ದೇವರ ಜಾತ್ರೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಅನ್ನ ಪ್ರಸಾದದ ಸೇವೆ, ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರ ಮುಖಾಂತರ ಕಾರ್ಯಕ್ರಮವನ್ನ, ಜಾತ್ರೆಯನ್ನ ಯಶಸ್ವಿ ಮಾಡಿದ್ದು ನಿಜಕ್ಕೂ ಸಂತೋಷ ವಿಷಯ. ಬರ್ತಕ್ಕಂಥ ದಿನಮಾನದಲ್ಲಿ, ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಜಾತ್ರಾ ಮಹೋತ್ಸವವನ್ನು ಮಾಡುವಂತ ಶಕ್ತಿ ತಮ್ಮೆಲ್ಲರಿಗೂ ಕರುಣಿಸಲಿ ಅಂತ ವಿಠಲ್ ದೇವರ ಹತ್ರ ಮೊದಲಿಗೆ ಪ್ರಾರ್ಥನೆಯನ್ನ ಮಾಡಿ, ಮುಗುಳ್ಯಾಳ ಗ್ರಾಮ ಅಂದ್ರೆ ಒಂದು ನಂಬಿಕೆ. ಮುಗುಳ್ಯಾಳ ಗ್ರಾಮದ ಮೇಲೆ ಎಷ್ಟು ಹೇಳಿದ್ರು ಕೂಡ ನಾನು ಕಡಿಮೆ ಅಂತ ಭಾವಿಸ್ತೇನೆ. ಈ ಗ್ರಾಮದ ಜನರು ನನ್ನ ಮೇಲೆ ಇಟ್ಟಿರುವಂತ ಪ್ರೀತಿ, ವಿಶ್ವಾಸ, ಅಭಿಮಾನ, ನನಗೆ ತಾವು ತೋರಿಸ್ತಾ ಇರುವಂತ ಪ್ರೀತಿಯನ್ನ ನೋಡಿದ್ರೆ ಮೊಟ್ಟ ಮೊದಲಿಗೆ ಒಂದು ಮಾತು ಹೇಳ್ಬೇಕಂದ್ರೆ, ನಾ ಈ ಭೂಮಿ ಮೇಲೆ ಹುಟ್ಟಿದ್ದು ಸಾರ್ಥಕ ಆಯ್ತು ಅನ್ನುವಂಥ ಮಾತನ್ನ ಮೊದಲಿಗೆ ಸಂಬಂಧ ಹೇಳ್ಬೇಕು. ಅಷ್ಟೊಂದು ನನ್ನ ಮೇಲೆ ಅಭಿಮಾನವನ್ನ ಇಟ್ಕೊಂಡಂತ ಗ್ರಾಮ ಈ ಮುಗುಳ್ಯಾಳ ಗ್ರಾಮ. ಈ ಗ್ರಾಮಕ್ಕೆ ನಾ ಎಷ್ಟು ಕೆಲಸ ಮಾಡಿ ಎಷ್ಟು ಕೊಡುಗೆ ಕೊಟ್ಟರು ಕೂಡ ಅದು ಕಡಿಮೆ ಅಂತ ನಾನು ಭಾವಿಸ್ತೀನಿ. ಈಗಾಗಲೇ ನಮ್ಮ ಗೋವಿಂದಪ್ಪನವರು ಒಂದು ಐದಾರು ವಿಷಯಗಳ ಬಗ್ಗೆ ನನಗೆ ಪ್ರಸ್ತಾವನೆಯನ್ನ ನೀಡಿದರು. ಮೊದಲನೇ ಆದ್ಯತೆ, ನಾನು ಮುಂದಿನ ವರ್ಷದೊಳಗೆ ಈ ವಿಠ್ಠಲ್ ದೇವರ ಗುಡಿಗೆ ಲೋಕೋಪಯೋಗಿ ಇಲಾಖೆಯಿಂದ ಕಲ್ಲಿಂದ ಕಟ್ಟಾಕ ಬರಲ್ಲ, ಲೋಕೋಪಯೋಗಿ ಇಲಾಖೆಯಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಅನುದಾನವನ್ನು ನಾನು ಮುಕ್ತಿ ಕೊಡ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕು. ಇದರ ಜೊತೆಗೆ ನಮ್ಮ ಮಾಳಿಂಗರಾಯ ದೇವಸ್ಥಾನ ಕೂಡ ಇಪ್ಪತ್ತೈದು ಲಕ್ಷ ರೂಪಾಯಿ ಅಷ್ಟೇ ಕೊಡ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನು ಡಿ ಸಿ ಸಿ ಬ್ಯಾಂಕಿನ ಒಂದು ಬ್ರಾಂಚ್ ಕೇಳಿದರೆ ಅದನ್ನು ಕೂಡ ಇನ್ನೂ ನಾವು ಒಳಗೆ ಹೋಗಿಲ್ಲ. ಅಲ್ಲಿ. ಅಲ್ಲಿ ಏನು ಪರಿಸ್ಥಿತಿ ಗೊತ್ತಿಲ್ಲ. ಮೊದಲು ನಾವು ಒಳಗೆ ಹೋಗ್ತೇನೆ, ಅಲ್ಲಿ ಪರಿಸ್ಥಿತಿ ಒಳಗೆ ಹೋಗ್ರೆ ಬಿಡುವುದಿಲ್ಲ. ಈ ಮಾತು ಗೋವಿಂದಪ್ಪ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಅಲ್ಲಿ ಬ್ರಾಂಚ್ ತಂದು ಕೊಡುವಂತ ವ್ಯವಸ್ಥೆ ನಾನು ಖಂಡಿತವಾಗ್ಲೂ ನಾನು ಮಾಡ್ತೀನಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ. ಯಾಕಂದ್ರೆ ಇನ್ನೂ ಅಲ್ಲಿ ಹೋಗ್ಲಾರ್ದ ನನಗೆ ಏನು ಪರಿಸ್ಥಿತಿ ನನಗೆ ಗೊತ್ತಿಲ್ಲ, ಇನ್ನೂ ಎ ಬಿ ಸಿ ಡಿ ಇಲ್ಲಿ. ಸೊ ಈ ಪೊಲೀಸ್ ಠಾಣೆ ಅಂತ ಹೇಳಿದ್ರು, ಪೊಲೀಸ್ ಠಾಣೆ ಉಪಠಾಣೆ ಹೆಚ್ಚಿಗೆ ಕ್ರೈಮ್ ಆ ಸಂಖ್ಯಾಬಲದ ಮೇಲೆ ಇಲ್ಲಿ ಮಾಡಿಕೊಡುವಂತ ವ್ಯವಸ್ಥೆ ನಾನು ಖಂಡಿತವಾಗ್ಲೂ ಮಾಡ್ತೇನೆ. ಜೊತೆಗೆ ಈಗಾಗಲೇ ಈ ಸರಿ ಸರಿ ಒಂದೊಂದು ಸರಿ ಸರಿ. ಹಾಗೆ ಹಾಸ್ಟೆಲ್ಗೆ ಹಾಸ್ಟೆಲ್ ಒಂದು ಗ್ರ್ಯಾಂಟ್ ಆಗೈತೆ. ಕಾಲೇಜ್ ಕೇಳ ಕಾಲೇಜನ್ನು ಮಾಡಿಕೊಡುವಂತ ವ್ಯವಸ್ಥೆ ನನ್ನ ಅವಧಿಯೊಳಗೆ ನಾವು ನೆಕ್ಕಿ ಮಾಡಿಕೊಡ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಈಗಾಗಲೇ ಹಿರಿ ಹಿರೇಕೊಪ್ಪ ರಸ್ತೆ ಅಭಿವೃದ್ಧಿ ಮಾಡುವಂತ ಪ್ರಯತ್ನ ನಾವು ಮಾಡಕತ್ತೀವಿ. ಮತ್ತೆ ಲೋಕೋಪಯೋಗಿ ಇಲಾಖೆಯಿಂದ ಮೂರು ಕೋಟಿ ರೂಪಾಯಿ ಬ್ರಿಡ್ಜ್ ಮತ್ತು ಏನು ಕೆಲಸ ಯಾಕೆಸಾಗರ ರೋಡ್, ಅದು ಕೂಡ ಈಗಾಗಲೇ ಒಂದು ಹದಿನೈದು ದಿವಸದ ಭೂಮಿ ಪೂಜೆ ಮಾಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ. ಇನ್ನು ಅನೇಕ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗಿರ್ಬೋದು, ಇನ್ನೂ ಮೂಲಭೂತ ಸೌಲಭ್ಯ ಏನೇ ಇದ್ರೂ ಕೂಡ ಅದನ್ನು ಖಂಡಿತವಾಗಲೂ ಇದೇ ಗ್ರಾಮದ ಮಗನಾಗಿ, ನಿಮ್ಮ ಸ್ನೇಹಿತನಾಗಿ, ನಿಮ್ಮ ಮನೆಯ ಮಗನಾಗಿ ನಾನು ಖಂಡಿತವಾಗ್ಲೂ ಮಾಡಿಕೊಡ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ಈ ಕ್ಷೇತ್ರದ ಶಾಸಕನಾಗಿ ಸೇವೆ ಮಾಡುವಂತ ಅವಕಾಶವನ್ನ ತಾವು ನನಗೆ ಕಲ್ಪಿಸಿಕೊಟ್ಟಿದ್ದೀರಿ. ಇದರ ನಿಮಿತ್ತವಾಗಿ ನಾನು ಕಂಕಣಬದ್ಧನಾಗಿ ಪ್ರಾಮಾಣಿಕವಾಗಿ ಪ್ರಾಂಜಲ ಮನಸ್ಸಿನಿಂದ ತಮ್ಮೆಲ್ಲರ ಸೇವೆಯನ್ನ ಮಾಡಿ ತಮ್ಮ ಋಣ ತೀರಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಖಂಡಿತವಾಗ್ಲೂ ಮಾಡ್ತೀನಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.